ನಮಸ್ಕಾರ ವೀಕ್ಷಕರೇ. ಜೀವನದಲ್ಲಿ ಎಲ್ಲವೂ ನಾವು ಅಂದ್ಕೊಂಡಂಗೆ ಆಗೋದಿಲ್ಲ. ನಾವು ಹೇಗೋ ಇರಬೇಕು ಅಂದ್ಕೊಳ್ತೀವಿ, ಆಗ ನಾವು ಇರೋದಿಲ್ಲ. ನಾವು ಹಂಗಿರಬಾರ್ದು, ಹಾಗೆ ಮಾಡಬಾರ್ದು ಅಂತ ಅಂದ್ಕೊಳ್ತೀವಿ, ಆದರೆ ಅದನ್ನೇ ಮಾಡೋಕ್ಕೆ ಹೋಗ್ಬಿಡ್ತೀವಿ. ಬೇರೆಯವ್ರ ವಿಚಾರದಲ್ಲೂ ಅಷ್ಟೇ, ಅವನು ಈ ರೀತಿ ಇರಬೇಕು, ಹಾಗಿರಬೇಕು ಅಂತ ನಿರೀಕ್ಷೆ ಮಾಡ್ತೀವಿ, ಅವ್ರು ಆಗಿರೋದಿಲ್ಲ. ನಮ್ಮ ಜೀವನ ಈ ರೀತಿ ಆಗಬೇಕು, ನಾನು ಈ ಕಡೆ ಇದನ್ನು ಸಾಧಿಸ್ಬೇಕು, ಅದು ನನಗೆ ದಕ್ಕಬೇಕು, ನನ್ನ ಜೀವನ ಈ ಥರ ಇರಬೇಕು ಅಂತೆಲ್ಲ ನಾವು ಆಸೆ ಪಡ್ತೀವಿ. ಆದರೆ ನಾವು ಆಸೆ ಪಟ್ಟ ಹಾಗೆ ಜೀವನ ಇರೋದಿಲ್ಲ. ಅದು ನಮ್ಮಲ್ಲಿ ಏನಾಗುತ್ತೆ, ಆವಾಗ ನಾವು ಅಂದ್ಕೊಂಡಾಗ ಅದು ಇಲ್ಲ ಅಂತಂದಾಗ ನಮ್ಮಲ್ಲಿ ಕೋಪ ಆಗಬಹುದು, ಅಸಹನೆ, ಆಕ್ರೋಶ, ಇವೆಲ್ಲ ಒಂದು ಅಸಮಾಧಾನ, ಇವೆಲ್ಲವೂ ಮೂಡುವಂಥದ್ದು ತುಂಬ ಸಹಜ. ಅದು ಮೂಡಿದಾಗ ಕ್ಷಣಿಕವಾಗಿ ಅದು ಮೂಡಿ ಮತ್ತೆ ಮಾಯ ಆದರೆ ಅದು ಏನು ಸಮಸ್ಯೆ ಅಲ್ಲ, ಅದು ತುಂಬ ಸಹಜವಾದ್ದು. ಪ್ರತಿಯೊಬ್ಬರು ಯಾಕೆ ನಾವು ಏನೂ ನಿರೀಕ್ಷೆ ಮಾಡ್ದಲೇ ಬದುಕಕ್ಕಂತೂ ಆಗೋದೇ ಇಲ್ಲ. ಹಾಗಾಗಿ ನಾವು ಅಂದ್ಕೊಂಡಂಗೆ ನಾವು ಬದುಕ್ತಿಲ್ಲ, ನಮಗೆ ಆ ಬದುಕು ಇಲ್ಲ ಅಂತ ಅಂದಾಗ ನಮ್ಗೆ ಆಗುವಂಥ ಒಂದು ನೋವನ್ನ, ಕೋಪವನ್ನು ಕ್ಷಣಿಕವಾಗಿ ಅನುಭವಿಸಿ ಅದು ಮುಗ್ಸಾಕಿದ್ರೆ ಅಲ್ಲಿಗೆ ಎಲ್ಲವೂ ಒಳ್ಳೆಯದೇ. ಆದರೆ ಎಷ್ಟೋ ಸಂದರ್ಭದಲ್ಲಿ ಏನಾಗುತ್ತೆ, ನಾವು ನಾವು ಹೇಗೆ ಅನ್ ನಮ್ಮ ಬಗ್ಗೆ ಆಗ್ಬೋದು ಅಥವಾ ಬೇರೆಯವ್ರ ಬಗ್ಗೆ ಆಗ್ಬೋದು, ಮಾಡ್ಕೊಳ್ಳೋಂಥ ಸಿಟ್ಟಾಗ್ಬೋದು, ಆಕ್ರೋಶ, ಅಸಮಾಧಾನ ಇವನ್ನ ತುಂಬ ದೀರ್ಘಕಾಲ ಉಳಿಸ್ಕೊಂಡು ಬಿಡ್ತೀವಿ. ಎಷ್ಟೋ ಸಂದರ್ಭದಲ್ಲಿ ಹತ್ತಾರು ವರ್ಷಗಳು ಒಬ್ಬ ವ್ಯಕ್ತಿನ ಮಾತೇ ಆಡಿಸ್ತಲೇ ಉಳ್ಕೊಂಡ್ಬಿಡ್ತೀವಿ. ಅಥವಾ ಜೀವನ ಪೂರ್ತಿ ಕೆಲವೊಂದು ವಿಷಯಗಳ ಬಗ್ಗೆ ಆ ಒಂದು ಅಸಮಾಧಾನ, ಆಕ್ರೋಶವನ್ನೆಲ್ಲ ಉಳಿಸ್ಕೊಂಡೇ ನಾವು ಜೀವನವನ್ನ ಮುಗಿಸುವಂಥ ಸಂದರ್ಭಗಳು ಬಂದೋಗ್ಬಿಡ್ತವೆ. ಇದ್ರ ಬಗ್ಗೆ ನಾವು ನಿಜವಾಗ್ಲೂ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಇದು ಬೇಕಾ, ಇದು ಅಗತ್ಯ ಇದೆಯಾ, ಅಥವಾ ಇದು ನನ್ನ ಜೀವನಕ್ಕೆ ಏನು ಕೊಡ್ತಾ ಇದೆ ಅನ್ನೋಂಥದ್ರ ಬಗ್ಗೆ ಖಂಡಿತವಾಗಿ ಆಲೋಚನೆ ಮಾಡಬೇಕು. ನಮ್ಮಲ್ಲಿ ಈ ಒಂದು ಸಿಟ್ಟಾಗ್ಬೋದು, ಆಕ್ರೋಶ ಆಗ್ಬೋದು, ಇವೆಲ್ಲವೂ ಇದ್ದಾಗ ಅವು ನೆಗೆಟಿವ್ ಎನರ್ಜಿ. ಆ ನೆಗೆಟಿವ್ ಎನರ್ಜಿ ಇದ್ದಾಗ ನಮ್ಮಲ್ಲಿ ನೆಗೆಟಿವ್ ಆಲೋಚನೆಗಳೇ ಮೂಡ್ತವೆ. ನೆಗೆಟಿವ್ ಆಲೋಚನೆಗಳಿಂದ ನಾವೇನು ನೆಗೆಟಿವ್ ಕೆಲಸಗಳ ಕಡೆನೇ ಅವು ಪ್ರಚೋದನೆ ಕೊಡ್ತವೆ ಹೊರತು ನಾವು ಅದರಿಂದ ಒಳ್ಳೆ ಕೆಲಸಗಳನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅದರಿಂದ ನಮ್ ನಮಗೆ ಏನು ಪ್ರಯೋಜನ ಇಲ್ಲ. ಹಾಗಾಗಿ ಈ ಒಂದು ಆಕ್ರೋಶ ಆಗಲಿ, ಸಿಟ್ಟಾಗಲಿ ಇವೆಲ್ಲ ನಾವು ಕಡಿಮೆ ಮಾಡ್ಕೋಬೇಕು ಅನ್ನೋದಾದರೆ ನಮ್ಮಲ್ಲಿ ಇರಬೇಕು ಒಂದು ಗುಣ ಅಂತಂದರೆ ಕ್ಷಮೆ. ಕ್ಷಮೆ ಅಂತದನ್ನ ನಾವು ಕೇಳಿರ್ತೀವಿ, ಈ ಪದ ಕೇಳಿರ್ತೀವಿ, ಮತ್ತು ಕ್ಷಮಿಸಿ ಅಂತಲೂ ಕೂಡ ಎಷ್ಟೋ ಸಂದರ್ಭದಲ್ಲಿ ನಾವು ಆ ವಾಕ್ಯ ಬಳಸಿರ್ತೀವಿ. ಆದರೆ ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಮಹತ್ವದ, ತುಂಬ ದೊಡ್ಡದಾದ ವಿಚಾರ ಇದು. ಇದ್ರ ಬಗ್ಗೆ ನಾವು ಹೆಚ್ಚು ಹೆಚ್ಚು ಆಲೋಚಿಸಬೇಕು.
ಜಗತ್ತಿನಲ್ಲಿ ಎಲ್ಲ ಧರ್ಮಗಳು ಕೂಡ ಈ ಒಂದು ಕ್ಷಮೆಯ ಬಗ್ಗೆ ಮಾತಾಡಿದವೆ. ವಿಶೇಷವಾಗಿ ಕ್ರಿಶ್ಚಿಯಾನಿಟಿಯಲ್ಲಿ ನಾವು ಗಮನಿಸಿರಬಹುದು, ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಏರಿಸಿದಾಗಲೂ ಕೂಡ ಅವನು ಪ್ರಾರ್ಥಿಸ್ಕೊಳ್ತಾನೆ, ಹೇ ಪ್ರಭುವೇ, ದಯವಿಟ್ಟು ಇವ್ರನ್ನ ಕ್ಷಮಿಸು, ಇವ್ರು ಏನು ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ದ ಗೊತ್ತಿಲ್ಲ ಅಂತ ಹೇಳಿ. ಅಂದರೆ ಎಷ್ಟೋ ಸಂದರ್ಭದಲ್ಲಿ ನಮ್ಗೆ ಏನು ಮಾಡ್ತಿದ್ದೀವಿ ಅಂತ ನಮ್ಗೆ ಗೊತ್ತಿಲ್ದಲ್ಲೇ ನಾವು ಮಾಡಿರ್ತೀವಿ. ಯಾಕೆಂದ್ರೆ ನಾವು ಪರಿಪೂರ್ಣ ಜ್ಞಾನಿಗಳಲ್ಲ. ಪರಿಪೂರ್ಣ ಜ್ಞಾನಿ ಮಾತ್ರ ಯಾವಾಗಲೂ ಒಳ್ಳೇದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಬಹುದೇನೋ. ಆದರೆ ನಮ್ಮಲ್ಲಿ ಒಂದು ಸೀಮಿತವಾದ ಜ್ಞಾನ ಇರೋದ್ರಿಂದ ನಮ್ಮ ನಿರ್ಧಾರಗಳು ತಪ್ಪಾಗುವಂಥ ಸಾಧ್ಯತೆಗಳು ಇರುತ್ತೆ, ನಮ್ಮ ಮಾಡೋ ಕೆಲಸಗಳು ತಪ್ಪಾಗುವಂಥ ಸಾಧ್ಯತೆಗಳು ಇರುತ್ತೆ, ನಮ್ಮ ಯೋಚನೆಗಳು ತಪ್ಪಾಗುವಂಥ ಸಾಧ್ಯತೆಗಳು ಇರುತ್ತೆ. ಆ ಎಲ್ಲದಕ್ಕೂ ಕೂಡ ನಾವು ಅಸಮಾಧಾನ ಅಸಮಾಧಾನ ಅತೃಪ್ತಿಯನ್ನು ಬೆಳೆಸ್ಕೊಂಡ್ರೆ ನಾವು ಆನಂದವಾಗಿರ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ನಾವೆಲ್ಲ ಇದೆಲ್ಲ ಸಹಜ ಅಂತ ಒಪ್ಕೊಂಡು ಅವನ್ನೆಲ್ಲ ಕ್ಷಮಿಸುವಂತ ಬೆಳೆಸ್ಕೊಂಡಾಗ ಮಾತ್ರ ನಾವು ಸಮಾಧಾನವಾಗಿ ನಮ್ಮ ಬದುಕನ್ನ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇವತ್ತು ಇವನ್ನು ಸೈಕಾಲಜಿ ಕೂಡ ಕ್ಷಮೆ ಅನ್ನೋಂಥದ್ರ ಬಗ್ಗೆ ತುಂಬ ಮಾತಾಡ್ತಾ ಇದೆ. ಈ ಕುರಿತಾಗಿ ಒಂದು Forgiveness therapy ಅಂತ ಕೂಡ ಮಾಡ್ತಾರೆ. ಮತ್ತು ಇವತ್ತು ಎಷ್ಟೋ ಒಂದು ಹೀಲಿಂಗ್ ಟೆಕ್ನಿಕ್ಸಲ್ಲೆಲ್ಲ ಕ್ಷಮೆಯನ್ನೇ ಅಭ್ಯಾಸ ಮಾಡಿಸ್ತಾರೆ, ಕ್ಷಮಿಸುವಂಥದ್ದನ್ನೇ ಅಭ್ಯಾಸ ಮಾಡಿಸ್ತಾರೆ. ಅದು ಅಷ್ಟು ಮುಖ್ಯವಾದ್ದು. ಈವನ್ ಭಗವದ್ಗೀತೆಯಲ್ಲೂ ಕೂಡ ಕ್ಷಮೆ ಅನ್ನೋಂಥದ್ದು ಒಂದು ದೈವಿ ಗುಣ ಅಂತ ಕೃಷ್ಣ ಹೇಳ್ತಾನೆ. ಅಂದರೆ ಕ್ಷಮೆ ಅಂತ ಕ್ಷಮೆ ಇರುವಂಥ ಮನುಷ್ಯ ಅವನು ದೈವಿ ಪುರುಷ ಆಗ್ತಾನೆ ಅಂತ ಹೇಳಿ. ಕ್ಷಮೆ ಇಲ್ಲದವನು ನಿಜವಾದ ಆಧ್ಯಾತ್ಮಿಕ ವ್ಯಕ್ತಿ ಆಗ್ಲಿಕ್ಕೂ ಕೂಡ ಖಂಡಿತ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ನಾವು ಕ್ಷಮೆಯನ್ನು ಅಭ್ಯಾಸ ಮಾಡಬೇಕು. ಅಭ್ಯಾಸ ಮಾಡಬೇಕು ಅಂತಂದಾಗ ಹೇಗೆ ಮಾಡಬೇಕು ಅನ್ನೋಂಥದ್ದು ಪ್ರಶ್ನೆ ಬರುತ್ತೆ. ನಾವು ಕುತ್ಕೊಂಡು ಆಲೋಚನೆ ಮಾಡಿದಾಗ ನಾನು ನನ್ನ ಕ್ಷಮಿಸ್ತೀನಿ, ನನ್ನ ನಾನು ನನ್ನನ್ನು ಕ್ಷಮಿಸ್ಕೊಳ್ತೀನಿ ಅಂತ ನೀವು ಅಂದ್ಕೊಂಡಾಗ ಸಹಜವಾಗಿ ನಮ್ಮ ಬಗ್ಗೆ ನಮ್ಮ ನಮಗೆ ಯಾವ ವಿಚಾರಗಳ ಕುರಿತಾಗಿ ಅಸಮಾಧಾನ ಇದೆ, ನೋವಿದೆ ಅಂತ ಹೇಳಿ ಆ ಆಲೋಚನೆಗಳು ಬರ್ತವೆ ಅಥವಾ ಪರಿಸ್ಥಿತಿಗಳು ನಮ್ಮ ಕಣ್ಮುಂದೆ ಬರ್ತವೆ. ಅವಾಗ ಒಂದೊಂದೇ ವಿಚಾರದ ಕುರಿತಾಗಿ ನಾವು ಸಮಾಧಾನವಾಗಿ ಅದ್ರ ಒಂದು ಕ್ಷ ಒಂದು ಕ್ಷಮೆಯನ್ನು ಅಭ್ಯಾಸ ಮಾಡ್ತಾ ಹೋದರೆ, ಅದನ್ನು ಒಪ್ಕೊಳ್ತಾ ಹೋದರೆ, ನಾನು ಇದನ್ನು ನನ್ನ ನನ್ನ ಈ ವಿಚಾರಗಳಿಗೆ ನಾನು ಈ ತಪ್ಪು ಮಾಡಿದ್ದೀನಿ, ನಾನು ಈ ಥರ ಇರಬಾರ್ದಿತ್ತು, ಆದರೂ ನಾನು ಅದನ್ನು ನನ್ನ ನಾನು ಕ್ಷಮಿಸ್ಕೊಳ್ತೀನಿ ಅಂತಂದಾಗ ನಾವು ನಿರಾಳವಾಗ್ತೀವಿ. ಅದ್ರ ಮೂಲಕ ನಾವು ಈಗ ಹೇಗಿದ್ದೀವೋ ಅದಕ್ಕಿಂತ ನಮ್ಮ ಪರಿಸ್ಥಿತಿನ ಇನ್ನೂ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಬೇರೆಯವ್ರ ವಿಚಾರದಲ್ಲೂ ಆಗ್ಬೋದು. ನಾವು ಯಾವುದೋ ಒಂದು ನಿರ್ದಿಷ್ಟ ವ್ಯಕ್ತಿಯ ಬಗ್ಗೆ ನಮ್ಗೆ ಅಸಮಾಧಾನ ಇತ್ತು ಅಂತಂದರೆ ಅವನ್ನ ಕ್ಷಮಿಸ್ತೀನಿ ಅಂತ ಅಂದ್ಕೊಂಡಾಗ ಅವನು ಏನೇ ನಮಗೆ ಒಂದು ಇಷ್ಟ ಆಗದ ರೀತಿಯಲ್ಲಿ ಅಥವಾ ನಮ್ಗೆ ಏನು ಕೆಟ್ಟದನ್ನ ಮಾಡಿದ್ನೋ ಅವನ್ನೆಲ್ಲ ನಮಗೆ ಅವೆಲ್ಲ ನಮಗೆ ಕಣ್ಮುಂದೆ ಬರ್ತವೆ. ಅವನ್ನ ನಾವು ಪ್ರಜ್ಞಾಪೂರ್ವಕವಾಗಿ ಕ್ಷಮಿಸ್ತೀವಿ, ನಾನು ಕ್ಷಮಿಸ್ತೀನಿ ಅಂತ ಹೇಳಿ ತೀರ್ಮಾನ ತಗೊಂಡು ಕ್ಷಮಿಸ್ತಾ ಹೋಗ್ಬೇಕು. ಅದೇ ರೀತಿಯಲ್ಲಿ ನಮ್ಮ ಇಡೀ ಬದುಕನ್ನ ನಮಗೆ ಒಂದು ಆಕ್ರೋಶ, ಸಿಟ್ಟು, ಅಸಮಾಧಾನ ಏನೇನು ವಿಷಯಗಳಲ್ಲಿದ್ದೋ ಅವೆಲ್ಲ ವಿಷಯಗಳನ್ನ ನಮ್ಮ ಅರಿವಿಗೆ ತಂದುಕೊಂಡು ಕ್ಷಮಿಸ್ತೀನಿ ಅಂತ ಹೇಳಿ ಪ್ರಜ್ಞಾಪೂರ್ವಕವಾಗಿ ಹೇಳ್ಕೋಬೇಕು.
ನಾವು ಎಷ್ಟೋ ಸಂದರ್ಭದಲ್ಲಿ ಕ್ಷಮಿಸ್ತೀನಿ ಆಯಿತು ಅಂತ ಹೇಳಿ ನಾವು ಹೃತ್ಪೂರ್ವಕವಾಗಿಯೇ ಕ್ಷಮಿಸ್ತೀವಿ ಅಂತೇಳಿ ನಿರ್ಧಾರ ಮಾಡ್ತೀವಿ. ಆದರೆ ಆ ವ್ಯಕ್ತಿಯ ಕುರಿತಾಗಿ ಅಥವಾ ನನ್ನ ನಾನು ಕ್ಷಮಿಸ್ತೀನಿ ಅಂತ ಅಂದ್ಕೊಂಡಿದ್ರೆ ನನ್ನ ಕುರಿತಾಗಿ ಆ ಅಸಮಾಧಾನ ಅನ್ನೋದು ಪೂರ್ತಿ ಹೋಗೇ ಇರಲ್ಲ, ಮತ್ತೆ ಅದು ಮುನ್ನೆಲೆಗೆ ಬರುತ್ತೆ, ಆ ಆಕ್ರೋಶ, ಸಿಟ್ಟು ಎಲ್ಲ. ಅಯ್ಯೋ ನಾನು ಕ್ಷಮಿಸಿದ್ನಲ್ಲ, ಮತ್ತೆ ಇನ್ನೂ ಆಕ್ರೋಶ ಇದೆಯಲ್ಲ, ಅಸಮಾಧಾನ ಇದೆಯಲ್ವಾ ಅಂತೇಳಿ ನಮಗೆ ಸ್ವಲ್ಪ ಧೃತಿಗೆಡಬಹುದು ನಾವು. ಆದರೆ ಖಂಡಿತ ಧೃತಿಗೆಡೋದು ಬೇಕಿಲ್ಲ, ಅದು ಆ ಥರ ಆಗುವಂಥದ್ದು ತುಂಬ ಸಹಜನೇ. ಹಾಗಾಗಿ ನಾವು ತಾಳ್ಮೆಯಿಂದ ಮತ್ತೆ ಮತ್ತೆ ಅದನ್ನು ಹೇಳ್ಕೋಬೇಕು, ಮತ್ತೆ ಮತ್ತೆ ಇದನ್ನು ಅಭ್ಯಾಸ ಮಾಡಬೇಕು, ಮತ್ತೆ ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಬೇಕು. ಎಲ್ಲಿವರೆಗೂ ಕೂಡ ಅಂತಂದರೆ ನಮಗೆ ಆ ಒಂದು ಸ್ಪಷ್ಟತೆ ಬರಬೇಕು. ಹೌದು, ಈ ವ್ಯಕ್ತಿಯ ಕುರಿತಾಗಿ ಅಥವಾ ನನ್ನ ಕುರಿತಾಗಿ ಅಥವಾ ಈ ವಿಚಾರದ ಕುರಿತಾಗಿ ನನಗೇನು ಅಸಮಾಧಾನ ಇಲ್ಲ ಅಂತೇಳಿ ಒಂದು ನಿಜವಾದ ತೃಪ್ತ ಭಾವನೆ, ಸಮಾಧಾನದ ಭಾವನೆಯನ್ನು ನಾವು ಯಾವಾಗ ಯಾವಾಗ ಅನುಭವಿಸ್ಲಿಕ್ಕೆ ಸಾಧ್ಯನೋ ಅಲ್ಲಿವರೆಗೂ ನಾವು ಪದೇ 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 ನಾವು ಕ್ಷಮ ಕ್ಷಮೆಯನ್ನು ಕ್ಷಮಾಗುಣವನ್ನು ಅಭ್ಯಾಸ ಮಾಡ್ತಾ ಹೋಗ್ಬೇಕು. ಹಿಂಗೆ ಮಾಡ್ತಾ ಹೋದಾಗ ನಮ್ಮ ಜೀವನ ಸಹಜವಾಗಿ ಒಂದು ಸಮಾಧಾನದ ಕಡೆಗೆ, ಸಂತೃಪ್ತಿಯ ಕಡೆಗೆ, ಆನಂದದ ಕಡೆಗೆ ಸಾಗ್ತಾ ಹೋಗುತ್ತೆ. ನಮಸ್ಕಾರ.